ಕನ್ನಡದಲ್ಲಿ ನಂಬರ್ ಒನ್ ಆಂಕರ್ ಅಂತ ಗುರುತಿಸ್ಕೊಂಡಿರುವ ಅನುಶ್ರೀ ಅವರ ಮದುವೆ ವಿಚಾರ ಆಗಾಗ್ಗೆ ಸದ್ದು ಮಾಡ್ತಾನೆ ಇರುತ್ತೆ. ಅನುಶ್ರೀ ಅವರು ಅವಾಗ ಮದ್ವೆ ಆಗ್ತಾರೆ, ಇವಾಗ ಮದ್ವೆ ಆಗ್ತಾರೆ, ಅವ್ರನ್ ಮದ್ವೆ ಆಗ್ತಾರೆ, ಇವ್ರನ್ ಮದ್ವೆ ಆಗ್ತಾರೆ, ಹೀಗೆ ಹತ್ತಾರು ಸುಳ್ಳು ಸುದ್ದಿಗಳು, ಗಾಸಿಪ್ಗಳು ಹರಿದಾಡ್ತಾನೆ ಇದ್ವು. ಆದ್ರೆ ಇತ್ತೀಚೆಗೆ ಯಾಕೋ ಅನುಶ್ರೀ ಅವರು ಕೂಡ ಈ ಮದುವೆ ವಿಚಾರವನ್ನ ಸೀರಿಯಸ್ ಆಗಿ ತೆಗೆದುಕೊಂಡಂತೆ ಕಾಣಿಸುತ್ತೆ. ಇತ್ತೀಚೆಗೆ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಯಾರೋ ಸೆಲೆಬ್ರಿಟಿ ಅನುಶ್ರೀ ಅವರ ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಯನ್ನ ಮಾಡಿದ್ದಾರೆ. ಈ ವೇಳೆ ಅನುಶ್ರೀ ಅವರು, ನಾನು ಖಂಡಿತವಾಗಿಯೂ ಈ ವರ್ಷ ವೈವಾಹಿಕ ಜೀವನಕ್ಕೆ ಕಾಲಿಡ್ತೀನಿ ಅನ್ನೋ ಮಾತನ್ನ ಹೇಳಿದ್ದಾರೆ. ಇದರ ಬೆನ್ನಲ್ಲೇ ಅನುಶ್ರೀ ಅವರು ಈ ವರ್ಷ ಮದುವೆ ಆಗೋದು ಪಕ್ಕ ಅನ್ನೋದಕ್ಕೆ ಒಂದಷ್ಟು ಸುದ್ದಿಗಳು ಪುಷ್ಟಿ ಕೊಡ್ತಾ ಇದೆ. ಸ್ನೇಹಿತರೆ, ಕಳೆದ ವಾರ ಸರಿಗಮಪ ವೇದಿಕೆಯಲ್ಲಿ ಅನುಶ್ರೀ ಅವರು ಕಾಣಿಸ್ಕೊಂಡಿರ್ಲಿಲ್ಲ. ಅವರ ಬದಲಾಗಿ ಆ ಒಂದು ಕಾರ್ಯಕ್ರಮವನ್ನ ಕಳೆದ ವಾರ ಮಾಸ್ಟರ್ ಆನಂದ್ ಅವರು ಹೋಸ್ಟ್ ಮಾಡಿದ್ರು. ಇದು ಅವರ ಅಭಿಮಾನಿಗಳಲ್ಲಿ ಸಾಕಷ್ಟು ಪ್ರಶ್ನೆಯನ್ನ ಹುಟ್ಟುಹಾಕಿದೆ. ಒಂದು ಕಡೆ ಅನುಶ್ರೀ ಅವರು ತಮ್ಮ ಆಂಕರಿಂಗ್ ವೃತ್ತಿ ಏನಿದೆ ಅದಕ್ಕೆ ನಿವೃತ್ತಿಯನ್ನ ಘೋಷಣೆ ಮಾಡಿದ್ದಾರೆ. ಇನ್ಮೇಲೆ ಅನುಶ್ರೀ ಅವರು ಆಂಕರಿಂಗ್ ಮಾಡಲ್ಲ ಅನ್ನುವ ಸುದ್ದಿಯು ಹರಿದಾಡಿತ್ತು. ಇದರ ಮಧ್ಯೆ ಅವರ ಮದುವೆ ವಿಚಾರ ಇದೀಗ ಭಾರೀ ಸದ್ದನ್ನ ಮಾಡ್ತಾ ಇದೆ. ಅನುಶ್ರೀ ಅವರು ಈಗಾಗಲೇ ನಾನು ಈ ವರ್ಷ ಮದುವೆ ಆಗ್ತೀನಿ ಅನ್ನೋ ಮಾತನ್ನ ಹೇಳಿದ್ದಾರೆ. ಹಾಗಾಗಿ ಅವರು ಸದ್ಯಕ್ಕೆ ಮದುವೆಯ ತಯಾರಿಯಲ್ಲಿ ಬ್ಯುಸಿಯಾಗಿದ್ದಾರೆ. ಈ ವರ್ಷ ಮದುವೆ ಆಗೋದಕ್ಕೆ ನಾನು ಸಿದ್ಧ ಅನ್ನೋ ಮಾತನ್ನ ಅನುಶ್ರೀ ಹೇಳಿರೋದ್ರಿಂದ ಈಗಾಗ್ಲೇ ಅದಕ್ಕೋಸ್ಕರ ಅವರು ಒಂದಷ್ಟು ತಯಾರಿಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಅವರು ಜೀ ಕನ್ನಡ ವಾಹಿನಿಯ ಕಳೆದ ವಾರದ ಸರಿಗಮಪ ಸಂಚಿಕೆಯಲ್ಲಿ ಕಾಣಿಸ್ಕೊಂಡಿರ್ಲಿಲ್ಲ. ಹಾಗಾಗಿ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಮಧ್ಯೆ ಮಧ್ಯೆ ಬ್ರೇಕ್ ಅನ್ನ ತೆಗೆದುಕೊಳ್ತಿದ್ದಾರೆ ಅನ್ನೋ ವಿಚಾರ ಇದೀಗ ಸದ್ದು ಮಾಡ್ತಾ ಇದೆ. ಇನ್ನು ಅನುಶ್ರೀ ಅವರು ನಿರೂಪಣೆಗೆ ನಿವೃತ್ತಿಯನ್ನ ಘೋಷಣೆ ಮಾಡಿದ್ದಾರೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಸ್ಟರ್ ಆನಂದ್ ಅವರೇ ಒಂದು ಕ್ಲಾರಿಫಿಕೇಶನ್ ಅನ್ನ ಕೊಟ್ಟಿದ್ರು. ಈ ವಾರ ಮಾತ್ರ ನಾನು ಈ ಒಂದು ಎಪಿಸೋಡ್ ಅನ್ನ ಹೋಸ್ಟ್ ಮಾಡ್ತೀನಿ, ಮುಂದಿನ ವಾರದಿಂದ ಅನುಶ್ರೀ ಅವರೇ ಮತ್ತೆ ಬರ್ತಾರೆ ಅಂತ. ಅನುಶ್ರೀ ಅವರು ಯಾವತ್ತೂ ಕೂಡ ಈ ರೀತಿ ಬ್ರೇಕ್ ತೆಗೆದುಕೊಂಡಿದ್ದು ತೀರಾ ಕಮ್ಮಿ. ಒಂದಷ್ಟು ಸೀಸನ್ಗಳಿಂದ ಅವರು ಸರಿಗಮಪ ಕಾರ್ಯಕ್ರಮವನ್ನ ನಿರೂಪಣೆ ಮಾಡ್ತಾನೆ ಬಂದಿದ್ದಾರೆ. ಬೇರೆ ಬೇರೆ ಸ್ಟೇಜ್ ಪ್ರೋಗ್ರಾಮ್ಗಳಲ್ಲೂ ಕೂಡ ಹೋಸ್ಟ್ ಆಗಿ ಕಾಣಿಸ್ಕೊಳ್ತಾನೆ ಇದ್ದಾರೆ. ಎಲ್ಲೂ ಕೂಡ ಅವರು ಈ ರೀತಿ ಗೈರಾಗಿದ್ದು ತುಂಬಾನೇ ಅಪರೂಪ. ಹೀಗೆ ಏಕಾಏಕಿ ಅನುಶ್ರೀ ಅವರು ಗೈರಾಗಿದ್ದು ಅವರ ಅಭಿಮಾನಿಗಳಲ್ಲಿ ಒಂದಷ್ಟು ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ಅನುಶ್ರೀ ಅವರು ಆಂಕರಿಂಗಿಗೆ ನಿವೃತ್ತಿ ಘೋಷಣೆ ಮಾಡಿದ್ರ ಅಥವಾ ಮದುವೆಯ ತಯಾರಿಯಲ್ಲಿದ್ದಾರಾ, ಅದಕ್ಕೋಸ್ಕರ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಗೈರಾದ್ರ, ಹೀಗೆ ಹತ್ತಾರು ಪ್ರಶ್ನೆಗಳು ಇದೀಗ ಅಭಿಮಾನಿಗಳ ತಲೆಯಲ್ಲಿ ಕೊರಿತಾ ಇದೆ. ಇದಕ್ಕೆ ಕ್ಲಾರಿಫಿಕೇಶನ್ ಅನ್ನ ಕೊಡ್ಬೇಕು ಅಂದ್ರೆ ಅನುಶ್ರೀ ಅವರೇ ಕೊಡ್ಬೇಕು. ಮತ್ತೊಂದು ವಿಚಾರ, ಅನುಶ್ರೀ ಕಳೆದ ಕೆಲವು ದಿನಗಳಿಂದ ವಾಯ್ಸ್ ಪ್ರಾಬ್ಲಮ್ ಇಂದ ಬಳಲ್ತಾ ಇದ್ರು. ಅವರ ಧ್ವನಿಯನ್ನ ಕೇಳಿಸ್ಕೊಂಡ್ರೆ ಅದರಲ್ಲಿ ವ್ಯತ್ಯಾಸ ಗೊತ್ತಾಗ್ತಾ ಇತ್ತು.
ಬಹುಶಃ ಶೀತದಿಂದ ಅವರು ಬಳಲ್ತಾ ಇದ್ರು, ಅದೇ ಕಾರಣಕ್ಕೆ ಏನಾದರೂ ರೆಸ್ಟನ್ನು ತೆಗೆದುಕೊಂಡ್ರ, ಅಥವಾ ನಿಜವಾಗ್ಲೂ ಅವರು ಮದುವೆಗಾಗಿ ಸಿದ್ಧತೆಯಲ್ಲಿದ್ದಾರಾ, ಅಥವಾ ನಿವೃತ್ತಿ ಘೋಷಣೆ ಮಾಡಿದ್ದಾರಾ, ಹೀಗೆ ಬೇರೆ ಬೇರೆ ರೀತಿಯಾದಂತಹ ಸುದ್ದಿಗಳು ಹರಿದಾಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ಒಂದು ಕ್ಲಾರಿಟಿ ಸಿಗ್ಬೇಕು ಅಂದ್ರೆ ಅನುಶ್ರೀ ಮುಂದಿನ ಸಂಚಿಕೆಯಲ್ಲಿ ಕಾಣಿಸ್ಕೊಂಡ ಬಳಿಕ ಗೊತ್ತಾಗ್ಬೇಕು, ಇಲ್ವೇ ಸೋಷಿಯಲ್ media ದ ಮೂಲಕ ಅವರೇ ಕ್ಲಾರಿಫಿಕೇಶನ್ ಅನ್ನ ಕೊಡ್ಬೇಕು. ಸದ್ಯಕ್ಕಂತೂ ಅವರ ಅಭಿಮಾನಿಗಳು ಅನುಶ್ರೀ ಕಡೆಯಿಂದ ಗುಡ್ news ಸಿಗತ್ತೆ ಅನ್ನೋ ಖುಷಿಯಲ್ಲಿದ್ದಾರೆ. ಶೀಘ್ರವೇ ಅನುಶ್ರೀ ಅವರು ನಮಗೆಲ್ಲ ಗುಡ್ news ಕೊಡ್ತಾರೆ. ಈಗಾಗ್ಲೇ ಅವರೇ ನಾನು ಮದುವೆ ಆಗ್ತೀನಿ ಅಂತ ಹೇಳಿರೋದ್ರಿಂದ ಈ ವರ್ಷ ಅನುಶ್ರೀ ಹಸೆಮಣೆ ಹೇರೋದು ಪಕ್ಕ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಮುಂದಿನ ದಿನಗಳಲ್ಲಿ ಅನುಶ್ರೀ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ, ನಿಜವಾಗ್ಲೂ ಈ ವರ್ಷ ಅನುಶ್ರೀ ಅವರು ಅಭಿಮಾನಿಗಳಿಗೆ ಗುಡ್ news ಕೊಡ್ತಾರಾ, ವೈವಾಹಿಕ ಜೀವನಕ್ಕೆ ಕಾಲಿಡ್ತಾರಾ, ಕಾದ್ ನೋಡ್ಬೇಕು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.